ಶಾಲೆಗೆ ಬಂದು ಈ ಒಂದು ಲೇಖನ ಸಾಮಗ್ರಿ ಕೊಟ್ಟು ಈ ಒಂದು ಮಕ್ಕಳ ಮೇಲೆ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳ್ಬಿಟ್ಟು ಹುಸೇನ್ ಸರ್ ಅಂತ ಕೇಳ್ತೀನಿ.
ಮಾತಾಡ್ಲಾ? ಹಾ, ಒಂದ್ ಜೈಕಾರ ಹಾಕೋದ್ರ ಮುಖಾಂತರ ಮಾತಾಡ್ತೀನ. ಜೈ ಬಲೋ ಭಾರತ್ ಮಾತಾ ಕಿ. ಕೀಲಗಣಿ ಸೌಂಡು ಹೆಂಗಿದೆ ಗೊತ್ತಾ? ಕೀಲಗಣಿ ಹಳ್ಳಿಯಿಂದ ಹಿಡಿದು ಡಿಲ್ಲಿ ತನಕ ಹೆಸರಿದೆ ನಮ್ಮ ಕೀಲಗಣಿ ಹೆಸರು ಅಲ್ವಾ? ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕಿನ ಉಪಾಧ್ಯಕ್ಷ ಅಂತ ಬಾಲಾಜಣ್ಣನವರೇ, ಮುಳಬಾಗಿಲು ನಗರ ಘಟಕದ ಅಧ್ಯಕ್ಷರಾಗಿರುವಂತಹ ಗೀತಮ್ಮನವರೇ, ಹಾಗೆ ಈ ಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿರವರೇ, ಸದಸ್ಯರಾಗಿರುವಂತಹ ವಿಜಯ್ ಕುಮಾರ್ ಅವರೇ, ಹಾಗೆ ಖಾದರ್ ಬಾಷರ್ ಅವರೇ, ನಾಗಾರ್ಜುನನವರೇ, ವೆಂಕಟರಮಣನವರೇ, ಗೋಪಾಲನವರೇ, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರಾಗಿರುವಂತಹ ಲೋಕೇಶ್ ಅವರೇ, ಹಾಗೆ ಈ ಶಾಲೆಯ ನಮ್ಮ ಕೀಲಾಗಣಿಯಲ್ಲಿ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಿರುವಂತಹ ಶಿಕ್ಷಕರಾಗಿರುವಂತಹ ಶಿವಣ್ಣ ಸರ್ ಅವರೇ, ಲಕ್ಷ್ಮೀ ಮೇಡಮ್ ಅವರೇ, ನಿಮ್ಗೆಲ್ರಿಗೂ ಕೂಡ ಈ ರಕ್ಷಣಾ ವೇದಿಕೆ ಪರವಾಗಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬೇಡ, ಸಮಯ ಅಭಾವವಾಗಿದೆ. ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು. ಕಾಪಾಡ್ಕೋಬೇಕು ಅಂದ್ರೆ ಸರಿಯಾದ ಸಮಯಕ್ಕೆ ಊಟವನ್ನು ಮಾಡಬೇಕು, ಊಟ ಮಾಡಬೇಕು, ಅರ್ಥ ಆಯ್ತಾ? ಹೆಚ್ಚಿನವಾಗಿ ನೀರನ್ನು ಕುಡಿಬೇಕು, ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಡೀ ತಾಲೂಕು, ಮುಳಬಾಗಿಲು ತಾಲೂಕಿನಾದ್ಯಂತ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲಿಕೆ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಬರ್ತಾ ಇದೀವಿ. ವಿಶೇಷವಾಗಿ ಏನಪ್ಪಾ ಅಂದ್ರೆ, ನನ್ನ ಹೆಮ್ಮೆ, ನನ್ನ ಊರು. ಎಷ್ಟೋ ಊರುಗಳಲ್ಲಿ ನಾನು ಮಾಡಬಹುದು ಸಹಾಯ, ಬಟ್ ನನ್ನ ಹುಟ್ಟು ಊರು ಕೀಲಾಗಣಿಯಲ್ಲಿ ಇದೇ ಶಾಲೆಯಲ್ಲಿ, ಇದೇ ಶಾಲೆ, ಇದೇ ನನ್ನ ಜಾಗ, ಇಲ್ಲೇ ಕೂತ್ಕೊಂಡು ನಾನು ಓದಿರುವಂತ ನನ್ನ ಶಾಲೆ, ನನ್ನ ಊರು, ನನ್ನ ಕೀಲಾಗಣಿಯಲ್ಲಿ ಇವತ್ತು ಇಷ್ಟೊಂದು ಮಟ್ಟಿಗೆ ನನ್ನ ಬೆಳೆದು ಈ ಶಾಲೆಯಲ್ಲಿ ಓದು ನನ್ನನ್ನು ಈ ಮಟ್ಟಿಗೆ ಬೆಳೆಸಿರುವಂತಹ ಕೀಲಾಗಣಿ ಗ್ರಾಮಸ್ಥರಿಗೂ ಹಾಗೂ ವಿಶೇಷವಾಗಿ ಮುಳಬಾಗಿಲು ತಾಲೂಕು ಎಲ್ಲ ಗ್ರಾಮ ಎಲ್ಲ ನನ್ನ ಜನಾಂಗದ ಜನರಿಗೂ ಕೂಡ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಇವತ್ತು ನನ್ನ ಕೈಲಾದಷ್ಟು ಮಟ್ಟಿಗೆ ಏನು ನಮ್ಮ ಶಾಲೆಯಲ್ಲಿ, ನಮ್ಮ ಕೀಲಾಗಣಿ ಶಾಲೆಯಲ್ಲಿ ನಾನು ಪುಸ್ತಕ ಮತ್ತು ಪೆನ್ನುಗಳನ್ನ ವಿತರಣೆ ಮಾಡಲಿಕ್ಕೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಬಂದು ನಿಮಗೆ ಕೊಡ್ತಾ ಇದೀವಿ. ವಿದ್ಯೆ ಅನ್ನೋದನ್ನ ಒಂದು ಬ್ಯಾಂಕಲ್ಲಿ ಒಂದು ಚಲನ್ ಬರೀಬೇಕಾದ್ರೂ ವಿದ್ಯೆ ಬಹಳ ಮುಖ್ಯ, ಅರ್ಥ ಆಯ್ತಾ? ಅದ್ರ ಜೊತೆಗೆ ನಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದನ್ನ ನಾವು ವಿದ್ಯೆಯಿಂದ ಮಾತ್ರ ಸಾಧ್ಯ. ವಿದ್ಯೆಯ ಜೊತೆಗೆ ಅದ್ರ ಜೊತೆಗೆ ಏನ್ ಹೇಳ್ಬೇಕು ಗೊತ್ತಾ? ಸಂಸ್ಕಾರವು ಕೂಡ ಬಹಳ ಮುಖ್ಯ. ವಿದ್ಯೆ ಓದಿದ ತಕ್ಷಣ ವಿದ್ಯೆ ಬಂದ್ಬಿಡಿ ಅಂತಲ್ಲ, ಅದ್ರ ಜೊತೆಗೆ ಸಂಸ್ಕಾರ ಕೂಡ ಬಹಳ ಮುಖ್ಯ. ನೀವೆಲ್ಲರೂ ಕೂಡ ನನಗೆ ಖುಷಿ ಆಗುತ್ತೆ, ನಮ್ಮ ಊರಿನ ಮಕ್ಕಳು ಇಷ್ಟೊಂದು ಅದ್ಭುತ ಒಂದು ಕಲೆ, ನಿಮ್ಮೆಲ್ಲರೂ ಕೂಡ ಒಂದೊಂದು ವಿದ್ಯಾರ್ಥಿ ಕೂಡ ಒಂದೊಂದು ನಮ್ಮ ತಾಲೂಕಿಗೆ ಒಳ್ಳೆ ಹೆಸರಂತ ತರಿಸುವಂತ ವಿದ್ಯಾರ್ಥಿಗಳು. ನಿಮ್ಮೆಲ್ಲರ ಮುಖದಲ್ಲೂ ಕೂಡ ಒಂದು ಕಲೆ, ಅದ್ಭುತವಾದ ಕಲೆ ಇದೆ, ಅರ್ಥ ಆಯ್ತಾ? ಅಂತ ಕೀಲಾಗಣಿ ಗ್ರಾಮದಲ್ಲಿ ನಾವು ಹುಟ್ಟಿದ್ದೀವಿ.
ಆ ಭಗವಂತನ ಆಶೀರ್ವಾದ ಸದಾ ನಿಮ್ಗೆಲ್ರಿಗೂ ಇರ್ಲಿ. ಇಂತಹ ಕಾರ್ಯಕ್ರಮಗಳು ನಮ್ಮ ಕೀಲಾಗನಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ನಾನು ಮಾಡ್ಲಿಕ್ಕೆ ಯಾವತ್ತೂ ಕೂಡ ನಿಮ್ಮ ಜೊತೆ ನಾನು ಸದಾ ಇರ್ತೇನೆ. ನಿಮ್ಗೇನೇ ಅವಶ್ಯಕತೆ ಇದ್ರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ, ಹಾಗೆ ನನ್ನನ್ನು ಯಾವತ್ತೂ ಕೂಡ ಮರಿಬೇಡಿ. ನನ್ನ ಊರಿನಲ್ಲಿ ನಾನು ಏನೇ ಕಾರ್ಯಕ್ರಮ ಮಾಡಕ್ಕೆ ನಾನು ಯಾವತ್ತೂ ಕೂಡ ಸದಾ ಸಿದ್ಧನಾಗಿ ನಾನು ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಖಾಸಗಿ ಶಾಲೆಗಳು ನಮ್ಮ ತಾಲೂಕಿನಲ್ಲಿ ಬೇಜಾನ್ ಇದಾವೆ. ಆ ಖಾಸಗಿ ಶಾಲೆಯಲ್ಲಿ ನಾವೇನು ಮಾಡಿದ್ರು ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಅರ್ಥ ಆಯ್ತಾ? ಸರ್ಕಾರಿ ಶಾಲೆಯಲ್ಲಿ ಹಂಗಲ್ಲ, ಪ್ರತಿಯೊಂದು ಕೂಡ ಸರ್ಕಾರದಿಂದ ಅನುದಾನ ಬರುವಂತಹ ನಿಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲವೂ ಸೌಲಭ್ಯವಿದೆ. ಬ್ಯಾಗ್ ಆಗ್ಬೋದು, ಪೆನ್ ಆಗ್ಬೋದು, ಪುಸ್ತಕ ಆಗಿರ್ಬೋದು, ಊಟ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಎಲ್ಲವೂ ಕೂಡ ನೀಡ್ತಾರೆ. ನೋಡಿ, ಇಷ್ಟ ಡಿಸ್ಪ್ಲೇನು ಖಾಸಗಿ ಶಾಲೆಯಲ್ಲಿ ಕೂಡ ಬರಲ್ಲ. ನೀವೆಲ್ಲರೂ ಕೂಡ ಯೂನಿಫಾರ್ಮ್ ಹಾಕಿದ್ದೀರಾ, ತುಂಬಾ ಒಂದು ಖುಷಿ ಆಗುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಾಗಿ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಈ ತಾಲೂಕಿಗೆ, ಈ ಕೀಲಾಗಣಿ ಗ್ರಾಮಕ್ಕೆ, ಈ ಕೀಲಾಗಣಿ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಈ ಕೀಲಾಗಣಿ ಗ್ರಾಮಕ್ಕೆ ಅದ್ಭುತವಾದ ಒಂದು ಹೆಸರಿದೆ, ನಿಮ್ಗೆಲ್ರಿಗೂ ಗೊತ್ತು. ಇದೇ ರೀತಿ ಕೀಲಾಗಣಿ ಗ್ರಾಮದ ಹೆಸರು ನಮ್ಮ ರಾಜ್ಯದಲ್ಲಿ ನೀವೆಲ್ಲರೂ ಕೂಡ ತರ್ತೀರಂತ ತಮ್ಮೆಲ್ಲರೂ ಕೂಡ ನಾನು ಭಾವಿಸ್ತಾ ಈ ಒಂದು ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗೆ ಎಲ್ಲ ತಂದೆ ತಾಯಿಗೆ ಮುಂದೆ ಈಗ ಇಲ್ಲಿ ನಮ್ಮ ಅಡುಗೆ ಮಾಡೋರು ಕೂಡ ನಾನು 2-3 ಸತಿ ಬಂದು ಹೋಗಿದ್ದೀನಿ. ಎಷ್ಟು ಸ್ವಚ್ಛತವಾಗಿ ಇಟ್ಕೊಂಡಿರ್ತಾರೆ, ಹಾಗೆ ಶಾಲೆ ಕೂಡ ಸ್ವಚ್ಛತವಾಗಿದೆ. ಈ ನಮ್ಮ ಪಂಚಾಯತಿ ಅಧ್ಯಕ್ಷ ನವೀನ್ ಕುಮಾರ್ ಅವರು ಕೂಡ ಏನೋ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಬೇಕು ಅಂತ, ಆ ಬಿಲ್ಡಿಂಗ್ ತಳ್ಳಬೇಕು ಅಂತ ನನ್ನ ಗಮನಕ್ಕೆ ಬಂತು. ಮತ್ತೆ ಒಂದು ನಮ್ಮ ರೋಡಿನ ಸಮಸ್ಯೆ, ಗುಮ್ಲಾಪುರದಿಂದ ಕಂಡಸಂದವರೆಗೂ ಕೂಡ ಮನವಿ ಪತ್ರವನ್ನ ಮೊನ್ನೆ ವಿಜಯ್ ಕುಮಾರ್ ಅಣ್ಣ ಅವರು ಅವರ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ನಮ್ಮ ಕೀಲಾಗನಿ ಎಲ್ಲರೂ ಕೊಟ್ಟಿದ್ದಾರೆ. ಅದು ಸದ್ಯದಲ್ಲೇ ಕೂಡ ನನ್ನ ಗಮನಕ್ಕೂ ಬಂದಿದೆ. ನಾನು ಅದನ್ನ ರೆಡಿ ಮಾಡ್ಸಕ್ಕೆ ಶತ ಪ್ರಯತ್ನ ಪಡ್ತೀನಿ. ಮುಂದಿನ ದಿನಗಳಲ್ಲಿ ಇಷ್ಟೇ ಹೇಳೋದು, ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರ ಕೂಡ ಬಹಳ ಮುಖ್ಯ. ನೀವ್ ಯಾವತ್ತೂ ಕೂಡ ತಂದೆ ತಾಯಿಗಳನ್ನ ನೋಯಿಸಬಾರ್ದು, ಅರ್ಥ ಆಯ್ತಾ? ನೀವೆಲ್ಲರೂ ಕೂಡ ನೆರಳಲ್ಲಿ ಕೂತಿದ್ದೀರಾ ಅಂದ್ರೆ ಕಾರಣ ನಮ್ಮ ತಂದೆ ತಾಯಿಗಳು ಅಲ್ವಾ? ಇವತ್ತು ನೋಡಿ ನೀವು ಇಲ್ಲಿ ಕೂತಿದ್ದೀರಾ, ನಮ್ಮ ತಂದೆ ತಾಯಿಗಳು ಎಲ್ಲರೂ ಕೂಡ ಕೂಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಹೋಗಿದಾ ಇಲ್ವಾ? ಹೋಗಿದ ಅಲ್ವಾ? ಕೂಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಗಾರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಬೇರೆ ಎಲ್ಲೋ ಒಂದು ಪಟ್ಟಣಕ್ಕೆ ಒಂದು ಕೆಲ್ಸಕ್ಕೆ ಹೋಗಿದ್ದಾರೆ ಅಂಗಡಿಗೆ, ಅರ್ಥ ಆಯ್ತಾ? ಅವ್ರಿಗೆ ಪಡೋ ಕಷ್ಟ ನನ್ನ ಮಕ್ಕಳು ಪಡಬಾರ್ದು ಅನ್ನೋ ಕಾರಣದಿಂದ ನಿಮ್ಮನ್ನು ಚೆನ್ನಾಗಿ ಓದಿಸ್ತಿದ್ದಾರೆ, ಅರ್ಥ ಆಯ್ತಾ? ಆದ್ರಿಂದ ಒಳ್ಳೆ ಹೆಸರು ತರಬೇಕು, ತಂದೆ ತಾಯಿ ಒಳ್ಳೆ ಹೆಸರು ತರಬೇಕು, ಒಳ್ಳೆ ಮಾರ್ಗದರ್ಶನ ತಗೊಳ್ಬೇಕು. ಇವಾಗ ನಮ್ಮ ಶಾಲೆಯಲ್ಲಿ ಲಕ್ಷ್ಮೀ ಮೇಡಮ್ ಆಗಿರ್ಬೋದು, ಶಿವಣ್ಣ ಸರ್ ಆಗಿರ್ಬೋದು, ಒಂದು ಏಟನ್ನು ಹಾಕಿದ್ರು ಕೂಡ, ಅರ್ಥ ಆಯ್ತಾ? ಒಂದು ಏಟ್ ಹಾಕಿದ್ರು ಏನಕ್ಕೋಸ್ಕರ ಹಾಕಿದ್ರು ಗೊತ್ತಾ ನಿಮ್ಗೆ? ಚೆನ್ನಾಗಿ ಓದ್ಲಿ ನನ್ನ ಮಕ್ಕಳು, ನನ್ನ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ ವಿದ್ಯಾಭ್ಯಾಸನ ಮುಂದೆ ಪಡಿಬೇಕು ಅನ್ನೋದು ಕಾರಣಕ್ಕೆ ನಿಮ್ ಏನಾದ್ರು ಸಿಕ್ಕದಾಗ ಒಂದು ಬೈತಾರೆ, ಅಷ್ಟು ಬಿಟ್ರೆ ನೀವೇನು ನಿಮ್ಮನ್ನ ದೋಷಿಸ್ಬೇಕು ಇಲ್ಲ ಬೇರೆ ಏನೋ ಮಾಡ್ಬೇಕು ಅಂತ ಏನಿಲ್ಲ, ಅರ್ಥ ಆಯ್ತಾ? ಇವೆಲ್ಲವೂ ಅರ್ಥ ಮಾಡ್ಕೊಂಡು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಾಗಿ ಚೆನ್ನಾಗಿ ವಿದ್ಯಾಭ್ಯಾಸ ಪಡಿಬೇಕು, ಸಂಸ್ಕಾರವನ್ನು ಪಡಿಬೇಕು, ಒಳ್ಳೆ ಮಾರ್ಗ. ಇನ್ನೊಬ್ಬ 4 ಜನಕ್ಕೆ ನಾನು ಈ ಶಾಲೆಯಲ್ಲಿ ಓದಿ ನಾನು ಇವತ್ತು ಬಂದು ಒಂದು ಸಹಾಯ ಮಾಡ್ತಾ ಇದ್ದೀನಿ, ಇದೇ ರೀತಿ ನೀವು ಮುಂದಿನ ದಿನದಲ್ಲಿ ಒಂದು ಬಂದು ಸಹಾಯ ಮಾಡಬೇಕು ವಿದ್ಯಾರ್ಥಿಗಳು. ನನ್ನ ಶಾಲೆಯಲ್ಲಿ ಓದಿದ್ದೀನಿ, ನನ್ನ ಶಾಲೆಗೆ ಏನಾದ್ರು ಮಾಡಬೇಕು, ನನ್ನ ಊರಿಗೆ ಏನಾದ್ರು ಮಾಡಬೇಕು ಅನ್ನೋ ಮನೋಭಾವ ನಿಮ್ಮಲ್ಲಿ ಬರಬೇಕು. ನಿಮ್ಮಲ್ಲಿ ಬರಬೇಕು ಅಂತ ಅಂದ್ರೆ ಸಂಸ್ಕಾರ ಬಹಳ ಮುಖ್ಯ, ಅದ್ರ ಜೊತೆಗೆ ವಿದ್ಯೆ ಕೂಡ ಬಹಳ ಮುಖ್ಯ. ಆದ್ರಿಂದ ನೀವೆಲ್ಲರೂ ಮಾಡ್ತೀರಾ ಅಂತ ಹೇಳ್ತಾ ನೀವೆಲ್ಲರೂ ಕೂಡ ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ನಿಮ್ ಜೊತೆಗೆ ಯಾವತ್ತೂ ಕೀಲಾಗನಿ ಗ್ರಾಮಸ್ಥರು ಹಾಗೆ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ನಿಮ್ ಜೊತೆಗಿರ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಮ್ಗೆ ಯಾವತ್ತೂ ಕೂಡ ಬೆನ್ನೆಲುಬಾಗಿ ಎಷ್ಟೇ ನೀವು ಓದಲಿಕ್ಕೆ ದೂರ ಹೋಗಿ ನಿಮ್ಮ ಬೆನ್ನೆಲುಬಾಗಿ ಕರ್ನಾಟಕ ರಕ್ಷಣೆ ಸದಾ ಸಿದ್ಧವಾಗಿ ನಿಮ್ಮ ಜೊತೆ ಇದ್ದೇ ಇರ್ತಾರೆ ಅಂತ ಹೇಳ್ತಾ, ಇವತ್ತು ನಾನು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ಗೆಲ್ರಿಗೂ, ನಮ್ಮ ಕೀಳಗನಿ ಗ್ರಾಮಸ್ಥರಿಗೂ, ಹಾಗೆ SDMCನ ಎಲ್ಲ ಸದಸ್ಯರಿಗೂ, ಶಿಕ್ಷಕರಿಗೂ, ಹಾಗೆ ನಮ್ಮ ಅಡುಗೆ ಮಾಡುವಂತ ಎಲ್ಲರಿಗೂ, ಹಾಗೆ ನಮ್ಮ ಮಹಿಳೆಯರು ಕೂಡ ಬಂದಿದ್ದಾರೆ ಈ ಊರಿನ ಗ್ರಾಮಸ್ಥರು, ಇವೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ಕೊತಾ ಅಭಿನಂದನೆಗೆ ಹೇಳ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.